ದೇವರ ಪ್ರಸಾದ ಕೊಡುವಾಗ ಆರೋಗ್ಯ ಇಲಾಖೆಯಿಂದ ಅನುಮತಿ ಪಡೆಯಬೇಕು ಎಂದು ಹೇಳಿದ್ದಾರೆ. ರಂಜಾನ್ ಮಾಡುವಾಗ ಸಹ ಆಹಾರ ಚೆಕ್ ಮಾಡ್ತೀರಾ ಎಂದು ಮಾಜಿ ಸಚಿವ K.S Eshwarappa ಪ್ರಶ್ನೆ ಮಾಡಿದ್ದಾರೆ. ನೀವು ಎಷ್ಟೇ ಮುಸ್ಲಿಮರ ಓಟು ತೆಗೆದುಕೊಂಡ್ರು ದೇಶ ನಮ್ಮ ಕೈಯಲ್ಲೇ ಇರುತ್ತೆ, ಹೆಚ್ಚು ಎಂಪಿ ಎಂಎಲ್ಎಗಳು ನಮ್ಮವರೇ ಇದ್ದಾರೆ ಎಂದು ಈಶ್ವರಪ್ಪ ಹೇಳಿದ್ದಾರೆ.
ಗಣಪತಿ ಹಬ್ಬದಲ್ಲಿ ಪ್ರಸಾ ಪ್ರಸಾದ ಕೊಡಬೇಕಾದ್ರೆ ಇವ್ರು ಯಾವುದೋ ಒಂದು ಸಂಸ್ಥೆ ನೋಡಿಕೊಂಡು ಆ ಫುಡ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡಿದ್ದು ಪ್ರಸಾದ ಕೊಡ್ಬೇಕಂತೆ. ಒಬ್ಬರಪ್ಪ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಗಣಪತಿಗಳು ಇಡ್ತಿದ್ದಾರೆ, ಎಲ್ಲ ಕಡೆ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಇವ್ರ ಕಾಮನ್ ಸೆನ್ಸ್ ಇದೇನ್ರಿ? ಈ ಸರ್ಕಾರ ಜ್ಞಾನವೇ ಇಲ್ಲ. ನಮ್ಮ ಜನ ಪ್ರಸಾದನ ತಗೊಳ್ಳೋಂಥ ಸಂದರ್ಭದಲ್ಲಿ ಅದರಲ್ಲಿ ಏನಿದೆ ನೋಡಲ್ಲ, ಪ್ರಸಾದ ಅಂತ ತಿಂತಾರೆ. ಆ ಪ್ರಸಾದವೇ ಅವ್ರ ರಕ್ಷಣೆ ಮಾಡುತ್ತೆ ನಂಬಿಕೆ. ಮುಸಲ್ಮಾನರ ಹಬ್ಬದಲ್ಲಿ ರಂಜಾನಲ್ಲಿ ಬೇರೆ ಬೇರೆ ಬಿರಿಯಾನಿ ತಿಂತಿರ್ತಾರಲ್ಲ, ಅಡ್ಡ ಹೋಗ್ತೀರಾ ನೀವು? ನಿಮ್ಗೆ ಆ ಆದೇಶ ಹಾಕೋಂಥ ಧೈರ್ಯ ಇದೆಯಾ? ನೀವು ಹಿಂದೂಗಳು ಅನ್ನೋದು ನೆನ್ಪಿಟ್ಕೊಂಡು ಆದೇಶ ಮಾಡಿದ್ರೆ ನಿಮ್ಮ ನಿಜಕ್ಕೂ ಕೂಡ ಇಂಥ ಕಷ್ಟದಲ್ಲೂ ಕೂಡ ಭಗವಂತ ನಿಮ್ಮನ್ನು ಕಾಪಾಡ್ತಾನೆ. ನಮ್ಮ ಮುಸಲ್ಮಾನರ ಪರ ಓಟಿಗೆ ಅದನ್ನು ಹೇಳ್ಕೊಳ್ಳಿ, ಬೇಡ ಅನ್ನಲ್ಲ ನಾನು. ಅವ್ರು ಓಟ್ ತಗೊಳ್ಳಿ, ನೀವು ಭಾಳ ವರ್ಷ ಇನ್ನೂ ಕೊಡ್ತಾರೆ ನಿಮಗೆ ಅವರು. ನೀವು ಎಷ್ಟೇ ಮುಸಲ್ಮಾನರು ಓಟ್ ತಗೊಂಡ್ರು ಕೂಡ ದೇಶ ನಮ್ಮ ಕೈಯಲ್ಲೇ ಬ ಇರೋದು. ಅನೇಕ ಹೆಚ್ಚಿನ ರಾಜ್ಯಗಳು ನಮ್ಮ ಕೈಯಲ್ಲಿದೆ. ಅತಿ ಹೆಚ್ಚು ಎಂ ಪಿಗಳು, ಎಮ್ ಎಲ್ ಎಗಳು ಬಿ ಜೆ ಪಿಯಲ್ಲೇ ಇದ್ದಾರೆ. ನಿಮ್ಮ ಹತ್ರ ಕ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಹಿಂದುತ್ವವನ್ನು ರಾಜಕಾರಣಕ್ಕೆ ಬಳಸೋದು, ಮುಸಲ್ಮಾನರು ಸಂತೃಪ್ತಿ ಪಡಿಸೋದು ರಾಜಕಾರಣಕ್ಕೆ ಮಾಡುತ್ತ ವ್ಯವಸ್ಥೆ ಇದೆಯಲ್ಲ, ಇದನ್ನು ಬಿಡಿ. ನೇರವಾಗಿ ಹಿಂದುತ್ವದ ಬಗ್ಗೆ ನಾವಿದ್ದೇವೆ, ಹಿಂದುತ್ವಕ್ಕೆ ಅವಮಾನ ಮಾಡಲ್ಲ, ಅನ್ಯಾಯ ಮಾಡಲ್ಲ. ಮುಸಲ್ಮಾನರಿಗೆ ಏನು ಬೇಕೋ ಕೊಡಿ, ನಾನು ಬೇಡ ಅನ್ನಲ್ಲ. ಪಾಪ ರಾಧಾಕೃಷ್ಣ ಪ್ರಶಸ್ತಿನ ನೀವು ತಡೆ ಹಿಡಿತೀರಿ ಅಂತಂದರೆ ಯಾವ ನ್ಯಾಯ ಇದು? ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರ ಮುಸಲ್ಮಾನರ ಪರ ಸರ್ಕಾರ ಅಲ್ಲ. ನೀವು ಕೇವಲ ಹಿಂದೂಗಳ ಪರವಾಗಿರ್ರಿ ಅಂತ ಹೇಳಲ್ಲ, ನ್ಯಾಯಬದ್ಧವಾಗಿರ್ರಿ. ಚಾಮುಂಡಿ ದೇವಸ್ಥಾನಕ್ಕೆ ಮುಂಚೆಯಿಂದ ಹೋಗಿದ್ದು ತುಂಬ ಸಂತೋಷ ಆಯಿತು. ನನಗೆ ತುಂಬ ಭಯ ಈಗಲೂ ಆಗತ್ತೆ, ನಾನು ಮುಂಚೆಯಿಂದ ಹೇಳ್ಕೊತ ಬಂದಿದ್ದೀನಿ. ಶ್ರೀಮತಿ ಸಿದ್ದರಾಮಯ್ಯನವರು, ಪಾರ್ವತಮ್ಮನವರು, ಅವ್ರ ಮನೆ ಪಕ್ಕನೇ ನನ್ನ ಮನೆ ಇತ್ತು, ಪಕ್ಕದಲ್ಲೇ. ಒಮ್ಮೆನೂ ಅವ್ರ ಮುಖ ನಾನು ನೋಡಲಿಲ್ಲ. ನಾನು ಸಿದ್ದರಾಮಯ್ಯನವ್ರ ಹೇಳಿದೆ, ಅಣ್ಣ ನಮ್ಮ ಮನೆಯವರು ನಿಮ್ಮ ಮನೆಯವ್ರನ್ನ ಕುಂಕುಮ ಕುಂಕುಮ ಕರಿತಾ ಕರ್ಕ ಕರಿಬೇಕು ಅಂತ ಇದ್ದಾರೆ, ಕಳ್ಸ ಊರಲ್ಲೇ ಇಲ್ಲಪ್ಪ ಅಂದ್ರು. ಇಲ್ಲ ಅಂದ್ರೆ ಆಯಮ್ಮ ಮನೆ ಬಿಟ್ಟು ಹೊರಗಡೆ ಬರೋದೇ ಕಮ್ಮಿ ಅಂತ ತಾಯಿಗೆ ಇವ್ರು ಮಾಡೋದಂಥ ಭ್ರಷ್ಟಾಚಾರದಿಂದ ತೊಂದರೆ ಆಗತ್ತಾ ಅಂತ ಒಂದು ನನಗೊಂದು ಭಯ.
ನಾವೆಲ್ಲರೂ ವ್ಯವಹಾರಗಳು ಮಾಡ್ತೀವಿ. ಪಾರ್ಟ್ನರ್ಶಿಪ್ಪಲ್ಲಿ ಇನ್ಕಮ್ ಟ್ಯಾಕ್ಸ್ಗೆ ಬೇರೆ ಬೇರೆ ಹೆಣ್ಮಕ್ಳು ಸೇರಿಸ್ತೀವಿ, ಇಲ್ಲಿ ಸೈನ್ ಮಾಡೋದು ಮಾಡೋಗ್ತಾರೆ ಅಷ್ಟೇ, ಅವರು ಯಾವ್ದಕ್ಕೆ ಅಂತಲೂ ಕೇಳಲ್ಲ. ಹಾಗೆ ಆ ಮೂಡ ವಿಚಾರದಲ್ಲಿ ಇಲ್ಲಿ ಸಿಗ್ನೇಚರ್ ಮಾಡಿಕೊಡು, ಇಲ್ಲಿ ಲೆಟರ್ ಕೊಡು ಅನ್ನೋದನ್ನ ಆ ಪಾರ್ವತಮ್ಮನವ್ರು ಸಹಿ ತಗೊಂಡಿರ್ಬೋದು. ಯಾಕೆ ಅನ್ನೋದು ಆ ಅಮ್ಮನಿಗೆ ಗೊತ್ತಿರ್ಲಿಕ್ಕಿಲ್ಲ. ಅನ್ಯಾಯವಾಗಿ ಆ ಅಮ್ಮನ ತೊಂದರೆ ಆಗತ್ತಲ್ಲ ಅಂತ ನಿಜಕ್ಕೂ ನಂಗೆ ತುಂಬ ಸಂಕಟ ಆಗ್ತಾ ಇದೆ.